ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಗಣಿತ ವಿಷಯದ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆಗೆ ನಾವು ನಡೆಸುತ್ತಿರುವಂತಹ ಫಿಕ್ಸ್ಡ್ ಕ್ವಶನ್ ಆನ್ಸರ್ಸ್ನ ಎರಡನೆಯ ಭಾಗವನ್ನು ನಾವು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಭಾಗ 1ರಲ್ಲಿ 7 ಪಾಠಗಳ ತನಕ ನಾನು ನಿರ್ದೇಶಾಂಕ ಗಣಿತದವರೆಗೆ ಯಾವೆಲ್ಲ ಫಿಕ್ಸ್ಡ್ ಕ್ವಶನ್ಸ್ ಬರ್ತವೆ ಅದನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಆ PDF ಲಿಂಕನ್ನು ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀವಿ ಮಕ್ಕಳ, ಡೌನ್ಲೋಡ್ ಮಾಡ್ಕೊಳ್ಳಿ ಆ್ಯಂಡ್ ಮತ್ತು ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಆ ಕ್ವಶನ್ಸ್ಗಳಲ್ಲೇ ನಿಮಗೆ ಡೆಫಿನೆಟ್ ಆಗಿ ಬಂದಿರ್ತವೆ. ಸೊ ನಾಳೆ ನಿಮ್ಮ ಎಕ್ಸಾಮ್ನಲ್ಲಿ ನೀವು ಬರಿಬೇಕಾದ್ರೆ ಬರೆದಾದ್ಮೇಲೆ ನೀವು ಚೆಕ್ ಮಾಡಿ. ಸೊ ನಾವು ಹೇಳಿರುವಂಥ ಕ್ವಶನ್ಸ್ ಪ್ಯಾಟ್ರನಲ್ಲೇ ನಿಮ್ಮ ಫೈನಲ್ ಎಕ್ಸಾಮ್ಗೆ ಬರುವಂಥವು ಹಾಗೂ ನಿಮ್ಮ ಸ್ಟೇಟ್ ಲೆವೆಲ್ ಪ್ರಿಪ್ರೇಟ್ರಿಗೆ. ಸೊ ನೀವು ಬರೀ ಇದೊಂದು ಎಕ್ಸಾಮ್ಗೆ ಅಂತ ಮಾತ್ರ ಇದನ್ನು ಓದ್ತಾ ಹೋಗ್ಬಿಡಿ. ಸೊ ಫೈನಲ್ ಎಕ್ಸಾಮ್ಗೂ ಸಹ ಇದು ಬಹಳ ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀವಿ. ಅಧ್ಯಾಯ 8, ತ್ರಿಕೋನಮಿತಿಯ ಪ್ರಸ್ತಾವನೆ. ಸೊ ಈ ತ್ರಿಕೋನಮಿತಿಯ ಪ್ರಸ್ತಾವನೆಯಲ್ಲಿ ಯಾವೆಲ್ಲ ಪ್ರಶ್ನೆ ಬರ್ತದೆ ಅನ್ನೋದಕ್ಕಿಂತ ಸೊ ಇವು ಫಸ್ಟು ವೆರಿ ಇಂಪಾರ್ಟೆಂಟ್ ಟಾಪಿಕ್ಸ್ ಯಾವುದಪ್ಪ ಅಂದರೆ ತ್ರಿಕೋನಮಿತಿಯ ಅನುಪಾತಗಳು. ಇವಿದಿಷ್ಟು ಗೊತ್ತಿರಲಿ, ಯಾಕೆಂದರೆ ಯಾವಾಗಲೂ ನಮಗೆ ಒಂದು ತ್ರಿಭುಜವನ್ನು ಕೊಟ್ಬಿಟ್ಟು ಕಾಟ್ ತೀಟ ಎಷ್ಟಾಗಿದ್ರೆ ಸೈನ್ ತೀಟ ಎಷ್ಟಾಗುತ್ತೆ, ಸೆಕೆಂಡ್ ತೀಟ ಎಷ್ಟಾಗುತ್ತೆ, ಟ್ಯಾನ್ ತೀಟ, ಸೊ ಹಾಗಾಗಿ ಕೊಡ್ತಾರೆ. ಹಾಗಾಗಿ ನಿಮಗೆ ಈ ಅನುಪಾತಗಳು ಗೊತ್ತಿರಬೇಕು. ಸೈನ್ ತೀಟ ಅಂದರೆ ಏನು, ಕಾಸ್ ತೀಟ, ಟ್ಯಾನ್ ತೀಟ ಅಂದರೆ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. ಸೊ ಇದರಲ್ಲಿ ಅಭಿಮುಖ ಬಾಹು ಯಾವುದು, ಸೊ ಇದನ್ನು ಸಂಪೂರ್ಣವಾಗಿ ನೀವು ಅರ್ಥ ಮಾಡ್ಕೋಬೇಕು. ನೆಕ್ಸ್ಟ್ ತ್ರಿಕೋನಮಿತಿಯ ವಿಲೋಮಾನುಪಾತಗಳು, ಇವು ಸಹ ಗೊತ್ತಿರಬೇಕು. ಸಮ್ ಟೈಮ್ ಏನು ಮಾಡ್ತಾರೆ ಅಂದರೆ sine theta is equals to 2/3 ಆದರೆ ಕೊಸಿಕೆಂಟ್ ತೀಟದ ಬೆಲೆ ಕಂಡುಹಿಡೀರಿ. ಸೊ ಹಾಗಾಗಿ ವಿಲೋಮ ಅನುಪಾತಗಳು ಯಾವುದಕ್ಕೆ ಯಾವುದು ವಿಲೋಮ ಅನುಪಾತಗಳು ಅನ್ನೋದನ್ನು ನೀವು ಕಲ್ತ್ಕೊಂಡಿರಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಯಾವುದಪ್ಪ ಅಂದರೆ ತ್ರಿಕೋನಮಿತಿಯ ಈ ಕೋನಗಳು. ಸೊ ಈ ಒಂದು ಕೋನಗಳ ಟೇಬಲನ್ನು ನೀವು ಮಿಸ್ ಮಾಡೋಂಗಿಲ್ಲ. ನಿಮಗೆ ಬೆಲೆ ಕಂಡು ಹಿಡೀರಿ ಅಥವಾ ಮೂರು ಅಂಕದ ಪ್ರಶ್ನೆಗಳಲ್ಲಿ ಇವ್ಯಾಲ್ಯೂಯೇಟ್ ಅಂತ ಹೇಳಿ ಕೊಟ್ಟಾಗ sine 30 degree, sine 40 degree, 45 degree, 60. So ಈ ಪ್ರತಿಯೊಂದನ್ನು ಸೈನಿಂದ ಕಾಟ್ವರೆಗೂ ಹಿಡಿದು ಪ್ರತಿಯೊಂದು 0 ಡಿಗ್ರಿಗೆ ಬೆಲೆ ಎಷ್ಟು, 30 ಡಿಗ್ರಿಗೆ ಬೆಲೆ ಎಷ್ಟು, 90 ಡಿಗ್ರಿಗೆ ಬೆಲೆ ಎಷ್ಟು, ಇವೆಲ್ಲವನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಬೇಕು. ಸೊ ಬರೆದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿತ್ಯ ಸಮೀಕರಣಗಳು, ತ್ರಿಕೋನಮಿತಿಯಲ್ಲಿ ಬರುವ ನಿತ್ಯ ಸಮೀಕರಣಗಳು. ಕೆಲವೊಂದು ಬಾರಿ ನಾವು ಲೆಕ್ಕವನ್ನು ಬಿಡಿಸ್ಬೇಕಾದ್ರೆ ಈ ಒಂದು ಸೂತ್ರಗಳನ್ನು ನಾವು ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳ ಬಳಸ್ಕೋತೀವಿ. Sine square theta plus cos square theta is equals to 1, cos square theta is equals to 1 by secant square theta, 1 plus tan square theta is equals to secant square theta. So ಹಾಗಾಗಿ ಈ ರೀತಿಯ ಸೂತ್ರಗಳನ್ನು ಕಲ್ತ್ಕೊಳ್ಳಿ. ಅದೇ ರೀತಿ ಇವುಗಳ ವಿಲೋಮ ಅನುಪಾತಗಳನ್ನು ಸಹ ಕಲ್ತ್ಕೊಂಡಿರಿ. Sine theta into cosecant theta is equals to 1, cos theta into secant theta is equals to 1. ಸೊ ಇವುಗಳನ್ನು ನೀವು ನೋಡ್ಕೊಳ್ಳಿ ಮಕ್ಕಳು. ಸೊ ಅವೆಲ್ಲವನ್ನ ನಿಮಗೆ ಗೊತ್ತಿದ್ರೆ ಸೊ ಈಸಿಯಾಗಿ ನಿಮಗೆ ಒಂದು ಅಂಕದಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಇಲ್ಲೇ ನೋಡಿ, sine theta is equals to 5/13 ಆದರೆ ಕಾಸ್ ಥೀಟಾದ ಬೆಲೆ ಏನು, sine 30 degree plus cos 60 ಡಿಗ್ರಿಯ ಬೆಲೆ. ಇಂಥ ಸಂದರ್ಭಗಳಲ್ಲಿ ಸೈನ್ 30 ವ್ಯಾಲ್ಯೂ ಗೊತ್ತಿರಬೇಕು, ಕಾಸ್ 60 ವ್ಯಾಲ್ಯೂಸ್ ಗೊತ್ತಿರಬೇಕು. ಹಾಗಾಗಿ ಇವು ಡೆಫಿನೆಟ್ ಕ್ವಶನ್ಸ್ ಮಕ್ಕಳ. ನಿಮಗೆ ಈ ಕಾನ್ಸೆಪ್ಟ್ ಗೊತ್ತಿದ್ರೆ ಒಂದು ಅಂಕಕ್ಕೆ ಅದ್ರ ಮೇಲೆ ಈಸಿಯಾಗಿ ನೀವು ಅಂಕಗಳನ್ನು ಗಳಿಸ್ಕೋಬೋದು. ಸೊ ಇಲ್ಲೂ ಸಹ ನಿಮಗೆ ಕೊಟ್ಟಿರೋದೆಲ್ಲ ಆ ಒಂದು ಬೇಸ್ ಮೇಲೇ ಒಂದು ಅಂಕದ ಪ್ರಶ್ನೆಯನ್ನು ಕೇಳ್ತಾರೆ. ಮತ್ತು ಹೆಚ್ಚಾಗಿ ನಿಮಗೆ ಕೇಳುವಂಥದ್ದು ಒಂದು ಅಂಕದಲ್ಲಿ ಚಿತ್ರವನ್ನು ಕೊಡ್ತಾರೆ. ಸೊ ಈಗ ಚಿತ್ರ ಕೊಟ್ಟಿದ್ದಾರೆ, ಕೋನ ತ್ರಿಭುಜ XZY ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಕೋನ Y 90 degree ಅಂತ ಆದಾಗ ಸೈನ್ ಆಲ್ಫಾದ ಬೆಲೆ ಏನು? ಸೊ ಸೈನ್ ಆಲ್ಫಾ ಅಂತ ಹೇಳಿ ಬರಿಬೇಕಾದ್ರೆ ನಾವು ಸೈನ್ ಅಂತ ಹೇಳಿ ಗೊತ್ತಿದ್ರೆ ಅಭಿಮುಖ ಬಾಹು ಬೈ ವಿಕರ್ಣ. ಸೊ ಆಗ ನೀವು ಬರೆಯೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ರೀತಿ ಪ್ರಶ್ನೆಗಳನ್ನು ನಿಮಗೆ ಒಂದು ಅಂಕಕ್ಕೆ ಕೇಳ್ತಾರೆ ಮಕ್ಕಳ. ಒಂದು ಅಂಕಕ್ಕೆ ಸಮ್ಟೈಮ್ಸ್ ಕೇಳಿದರೆ ಎರಡು ಅಂಕಕ್ಕೆ ಕೇಳ್ತಾರೆ, ಎರಡು ವ್ಯಾಲ್ಯೂಸನ್ನು ಕೊಟ್ಟು ಕಂಡುಹಿಡಿಲಿಕ್ಕೆ. ಹಾಗಾಗಿ ಪೂರ್ತಿಯಾಗಿ ಕಲ್ತ್ಕೊಂಡಿರಿ. ಮತ್ತು ತ್ರಿಕೋನಮಿತಿಯ ಟೇಬಲನ್ನು, ವ್ಯಾಲ್ಯೂಸ್, ಕೋನಗಳ ವ್ಯಾಲ್ಯೂಸನ್ನು ಎಲ್ಲವನ್ನ ಕಲ್ತ್ಕೊಂಡಿರಿ ಮಕ್ಕಳ. ಅವುಗಳನ್ನು ಕಂಡುಹಿಡಿಲಿಕ್ಕೂ ಸಹ ಕೇಳ್ತಾರೆ. ಸೊ ನಿಮಗಿಲ್ಲಿ ಕ್ವಶನ್ಸ್ ನೋಡಿದರೆ ಗೊತ್ತಾಗುತ್ತೆ ಯಾವೆಲ್ಲ ರೀತಿಯ ಪ್ರಶ್ನೆಯನ್ನು ಅವರು ಕೇಳ್ತಾರೆ ಅಂತ. ಈಗ ಇಲ್ಲೊಂದು ಕೊಟ್ಟಿದ್ದಾರೆ ನೋಡಿ, ಚಿತ್ರದಲ್ಲಿ ABC ಅನ್ನೋದೊಂದು ಲಂಬಕೋನ ತ್ರಿಭುಜ, C degree 30 degree ಆದರೆ AB 12 ಕೊಟ್ಟಿದ್ದಾರೆ. ಸೊ AC ಅನ್ನು ನಾವು ಕಂಡುಹಿಡಿಬೇಕು. ಸೊ AC ಕಂಡುಹಿಡಿಬೇಕು ಅಂತ ಹೇಳಿ ಇದು ಮಾಡಿದಾಗ ಸೊ ನಮಗೆ ಫಸ್ಟ್ ನಾವು ಕಂಡುಹಿಡ್ಕೋಬೇಕಾಗಿರೋಂಥದ್ದು ಇದು ಪೈಥಾಗೊರಸ್ ಥಿಯರಮ್. ಸೊ ಅದ್ರ ಮೇಲೆ ನೀವು AC ವ್ಯಾಲ್ಯೂಯನ್ನು ಫೈಂಡ್ ಔಟ್ ಮಾಡಿ ಆನಂತರ ನೀವೇನಿದ್ರು BCಯನ್ನು ಕಂಡುಹಿಡಬೇಕಾಗುತ್ತೆ. ಸೊ ಹಾಗಾಗಿ ಆ ರೀತಿ ಲೆಕ್ಕಗಳನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಎರಡು ಅಂಕಕ್ಕೆ ನಿಮಗೆ ಅದು ಒಂದು ಅಂಕಕ್ಕೆ ಕೇಳಿದರೆ MCQನಲ್ಲಿ ಅಥವಾ ಒನ್ ವರ್ಡ್ ಆನ್ಸರ್ಸಲ್ಲಿ ಕೇಳಿದರೆ, ಸೊ ಎರಡು ಅಂಕಕ್ಕೆ ಡೆಫಿನೆಟ್ ಆಗಿ ಕೇಳಿದರೆ ಈ ರೀತಿ ಚಿತ್ರ ಕೊಟ್ಬಿಟ್ಟು ಸೈನ್ ಥೀಟಾ ಮತ್ತು ಟ್ಯಾನ್ ಆಲ್ಫಾಗಳನ್ನು ಬರೀರಿ, ಬೆಲೆಯನ್ನು ಬರೀರಿ ಅಂತ ಹೇಳಿ ಕೇಳ್ತಾರೆ. ಮತ್ತು ಇಲ್ಲೂ ಸಹ ಒಂದು ಲಂಬಕೋನ ತ್ರಿಭುಜವನ್ನು ಕೊಟ್ಬಿಟ್ಟು ಸೈನ್ ಆಲ್ಫಾ ಮತ್ತು ಕಾಸ್ ಆಲ್ಫಾದ ಬೆಲೆಯನ್ನು ಕಂಡುಹಿಡಿಯಿರಿ. ಅರ್ಥ ಆಗ್ತಾ ಇದೆಯಲ್ಲ? ಸೊ ಹಾಗಾಗಿ ಈ ರೀತಿ ಪ್ರಶ್ನೆಗಳನ್ನು ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಬೇಕು ಮಕ್ಕಳೇ. ಇದು ಡೆಫಿನೆಟ್ ಕ್ವಶನ್ಸ್. ಇದ್ರ ಮೇಲೆ ನಿಮಗೆ ಒಂದು ಎರಡು ಅಂಕದ ಪ್ರಶ್ನೆಗಳು ಫಿಕ್ಸೆಡ್ ಆಗಿ ಬಂದಿರ್ತವೆ. ಸೊ ಆ ರೀತಿ ಪ್ರಶ್ನೆ ಏನಾದರೂ ಕೊಡ್ಬೋದು, ಅಥವಾ ಈ ರೀತಿ ತ್ರಿಭುಜನೇ ಕೊಡದೆ ಸೈನ್ ಥೀಟಾ 12/13 ಆದರೆ ಕಾಸ್ ಥೀಟಾ ಮತ್ತು ಟ್ಯಾನ್ ಥೀಟಾಗಳ ಬೆಲೆ ಏನು ಕಂಡುಹಿಡೀರಿ ಅಂತ ಕೊಡ್ಬೋದು. ಅಥವಾ tan A into sine A plus cos A is equals to secant A ಎಂದು ತೋರಿಸಿ. ಸೊ ಇವೆಲ್ಲ ಚಿಕ್ಕದಾಗಿರ್ತವೆ ಪ್ರೂವ್ ಮಾಡಲಿಕ್ಕೆ. ಸೊ 2 ಮಾರ್ಕ್ಸಿಗೆ ಕೇಳುವ ಸಾಧ್ಯತೆಗಳಿರ್ತವೆ. ಸೊ ಇಲ್ಲಿರೋ ಪ್ರಶ್ನೆಗಳೆಲ್ಲ 2 ಮಾರ್ಕ್ಸಿಗೆ ಕೇಳುವಂಥವು. ನೆಕ್ಸ್ಟ್ ನಿಮಗೆ 3 ಮಾರ್ಕ್ಸಿಗೆ ಡೆಫಿನೆಟ್ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ಮಕ್ಕಳ, ಸಾಧಿಸಿ ಅಂತ ಹೇಳಿ ಕೇಳ್ತಾರೆ. 1 plus cos theta divided by 1 minus sine theta cos theta is equal to cosecant theta plus cot theta whole square ಎಂದು ಸಾಧಿಸಿ.
X is equals to p tan theta plus q secant theta, y is equals to p secant theta plus q tan theta ಆದರೆ x square minus y square is equal to p square minus q square ಎಂದು ಸಾಧಿಸಿ. ಈ ರೀತಿ ಪ್ರಶ್ನೆಗಳು. ಸೊ ಇಲ್ಲಿ ನಿಮಗೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಿದೆಯಲ್ಲ ಮಕ್ಕಳ, ಈ ಎಲ್ಲ ರೀತಿ ಪ್ರಶ್ನೆಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಿಮ್ಮ ಮಾಡೆಲ್ ಕ್ವಶನ್ ಪೇಪರಲ್ಲಿ 4 ಮಾಡೆಲ್ ಕ್ವಶನ್ ಪೇಪರ್ಸಲ್ಲೂ ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಕ್ವಶನ್ಸ್ಗಳನ್ನ ಕೇಳಿದ್ದಾರೆ, ಅಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈ ಪ್ರಶ್ನೆಗಳನ್ನು ಸಹ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಬಹಳ ಈಸಿಯಾಗಿ ನೀವು ಈ ಒಂದು ಕಾನ್ಸೆಪ್ಟಲ್ಲಿ ಮೂರು ಅಂಕಕ್ಕೆ ಕೇಳಿದಂಥ ಪ್ರಶ್ನೆಯಲ್ಲಿ ಅಟೆಂಡ್ ಮಾಡ್ಬೋದು. ಸೊ ಒಟ್ಟಾರೆ ನಿಮಗಲ್ಲಿ 4 ಅಥವಾ 5 ಅಂಕಕ್ಕೆ ಬರ್ತದೆ. ಸೊ ಅಷ್ಟು ಲೆಕ್ಕಗಳನ್ನು ನೀವಲ್ಲಿ ಪ್ರೂವ್ ಮಾಡ್ಬೋದು, ಈಸಿ ಇರ್ತದೆ. ನೆಕ್ಸ್ಟ್ ತ್ರಿಕೋನಮಿತಿಯ ಅನ್ವಯದ ಪಾಠಕ್ಕೆ ಬಂದರೆ, ಸೊ 3 ಅಂಕಕ್ಕೆ ಈ ಬಾರಿ ಯಾವುದೇ ರೀತಿ ಪ್ರಶ್ನೆ ಕೇಳಲ್ಲ. ಬಟ್ 3 ಅಂಕದ ಪ್ರಶ್ನೆಗಳನ್ನು ಸಹ ನೀವು 4 ಅಂಕಕ್ಕಾದರೂ ಕೇಳ್ಬೋದು. ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳ. ಸೊ ಈ ರೀತಿ ಪ್ರಶ್ನೆ ನಿಮಗೆ 4 ಅಂಕಕ್ಕೆ ಬರ್ತವೆ. ಫಾರ್ ಎಕ್ಸಾಂಪಲ್, ಒಂದು ಗೋಪುರ ಮತ್ತು ಕಂಬ ಒಂದೇ ಸಮದಟ್ಟಾದ ನೆಲದ ಮೇಲೆ ನೇರವಾಗಿ ನಿಂತಿವೆ. 60 ಮೀಟರ್ ಎತ್ತರದ ಗೋಪುರದ ಮೇಲಿನಿಂದ ಕಂಬದ ಮೇಲ್ತುದಿ ಮತ್ತು ಅದರ ಪಾದಗಳನ್ನು ನೋಡಿದಾಗ ಉಂಟಾಗುವ ಅವನತ ಕೋನವು ಕ್ರಮವಾಗಿ 30 ಡಿಗ್ರಿ ಮತ್ತು 60 ಡಿಗ್ರಿ ಆದರೆ ಕಂಬದ ಎತ್ತರವನ್ನು ಕಂಡುಹಿಡಿಯಿರಿ ಅಥವಾ ಗೋಪುರದ ಎತ್ತರ ಕಂಡುಹಿಡಿಯಿರಿ. ಸೊ ಈ ರೀತಿ ಪ್ರಶ್ನೆಗಳನ್ನು ನಿಮಗೆ 4 ಅಂಕಕ್ಕೆ ಅಥವಾ 5 ಅಂಕಕ್ಕೆ ಕೇಳ್ತಾರೆ ಮಕ್ಕಳ. ಸೊ ಈ ರೀತಿ ಪ್ರಶ್ನೆಗಳನ್ನು ಇದನ್ನು ಸಹ ಕೇಳಿದ್ದಾರೆ, ಎಕ್ಸಾಮಲ್ಲಿ ಕೇಳಿರೋ ಪ್ರಶ್ನೆನೇ ಇವೆರಡೂ ಸಹ. ನಿಮ್ಮ ಎಷ್ಟೋ ವರ್ಷಗಳ ಎಕ್ಸಾಮ್ ಪೇಪರಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನೇ ಇಲ್ಲಿ ಆಯ್ಕೆ ಮಾಡಿ ಕೊಟ್ಟಿರುವಂಥದ್ದು. ಹಾಗಾಗಿ ಈ ರೀತಿಯ ಎಲ್ಲ ಲೆಕ್ಕಗಳನ್ನು, ಪ್ರತಿಯೊಂದು ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡಿ ಮಕ್ಕಳ. ಯಾಕೆಂದರೆ ಒಂದು ಎರಡನ್ನ ಪ್ರಾಕ್ಟೀಸ್ ಮಾಡೋದಲ್ಲ. ಸೊ ನಾನು ಕೊಟ್ಟಿರುವಂಥ ಇಷ್ಟು ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡಿ ನಿಮಗಾಗಿ ಏನಾಗ್ತದೆ ಅಂದರೆ ನಾಳೆ ಯಾವುದೇ, ಏಕೆಂದರೆ ಈ ಪಾಠದಲ್ಲಿ ಇದೇ ಪ್ರಶ್ನೆನೇ ಬರ್ತದೆ ಅಂತಲ್ಲ, ಇದೇ ಪ್ಯಾಟ್ರನಲ್ಲಿ ಅಪ್ಲೈಡ್ ಮಾಡಿ ಮತ್ತೆ ಕೇಳ್ತಾರೆ. ಹಾಗಾಗಿ ಎಲ್ಲ ರೀತಿಯ ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದಿಷ್ಟು ನಿಮಗೆ ಅದರಿಂದ ಬಂದರೆ ನೆಕ್ಸ್ಟು ವೃತ್ತಗಳು. ಸೊ ಈ ಪಾಠದಲ್ಲಿ ನಿಮಗೆ ಈ ಕಾನ್ಸೆಪ್ಟನ್ನು, ಈ ಡೆಫಿನೇಷನ್ಸ್ಗಳನ್ನ ನೋಡ್ಕೊಂಡಿರಿ ಮಕ್ಕಳ. ಕೆಲವೊಂದು ಬಾರಿ ಏನಂತ ಹೇಳಿ ಕೇಳ್ತಾರೆ ಅಂದರೆ, ಎರಡು ಬಿಂದು ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವಂತಹ ರೇಖೆಯನ್ನು ಡ್ಯಾಶ್ ಎನ್ನುವರು, ಅಥವಾ MCQನಲ್ಲಿ ಕೇಳ್ಬೋದು. ಸೊ ಹಾಗಾಗಿ ಈ ಡೆಫಿನೇಷನ್ಸ್ಗಳು, ವೃತ್ತ ಛೇದಕ ಅಂದ್ರೇನು, ವೃತ್ತ ಸ್ಪರ್ಶಕ, ಇವೆರಡನ್ನ ನೋಡ್ಕೊಂಡಿರಿ. ಮತ್ತು ಈ ಪಾಠದಲ್ಲಿ ನಿಮಗೆ ಡೆಫಿನೆಟ್ ಅಂದರೆ ಪ್ರಮೇಯ, ಎರಡು ಪ್ರಮೇಯ ಇದ್ದಾವೆ. ಎರಡರಲ್ಲಿ ಯಾವುದಾದ್ರೂ ಒಂದು ಪ್ರಮೇಯ 3 ಅಂಕಕ್ಕೆ ಇದ್ದೇ ಇರ್ತದೆ. ಮತ್ತು ಒಂದು ಪ್ರಶ್ನೆಯನ್ನು ಒಂದು ಅಂಕಕ್ಕಾದರೂ ಕೇಳ್ಬೋದು, MCQನಲ್ಲಾದರೂ ಕೇಳ್ಬೋದು, ಅಥವಾ ಒಂದು ಅಂಕದ ಪ್ರಶ್ನೆನಲ್ಲಾದರೂ ಸಹ ಕೇಳ್ಬೋದು. ಹಾಗಾಗಿ ಈ ಪಾಠದಲ್ಲಿ ನೀವು ಒಂದು ಅಂಕಕ್ಕೆ ಹೆಚ್ಚಾಗಿ ನೋಡ್ಕೊಳ್ಳಿ. ಪ್ರಮೇಯವನ್ನು ಬಿಟ್ಟರೆ, 3 ಅಂಕದ ಪ್ರಮೇಯವನ್ನು ಬಿಟ್ಟರೆ ನಿಮಗೆ ಒಂದು ಅಂಕಕ್ಕೆ MCQನಲ್ಲಿ ಅಥವಾ ಬಹು ಆಯ್ಕೆ ಇದರಲ್ಲಿ ಒಂದು ಅಂಕದ ಪ್ರಶ್ನೆ ಅಂತಲೇ ಡೈರೆಕ್ಟಾಗಿ ಕೇಳ್ತಾರೆ.
ಅದರಲ್ಲಿ ಕೇಳ್ತಾರೆ ಮಕ್ಕಳ. ಸೊ ಹಾಗಾಗಿ ಇವೆಲ್ಲವನ್ನ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ನಾನು PDF ಅನ್ನು ಹಾಕಿರ್ತೀನಿ, ಇದ್ರದ್ದು PDF ಅನ್ನು ಹಾಕಿರ್ತೀನಿ ಮಕ್ಕಳ. ಹಾಗಾಗಿ ಪ್ರಾಕ್ಟೀಸನ್ನು ಮಾಡಿಕೊಂಡು ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರನ್ನು ಆಗಿ ಮಕ್ಕಳ. ನಿಮಗೆ ಎರಡೇ ಪ್ರಮೇಯ, ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು. ಸೊ ಇದರಲ್ಲಿ ನಿಮಗೆ ಸೂತ್ರಗಳು ವೆರಿ ಇಂಪಾರ್ಟೆಂಟ್. ಫಸ್ಟ್ ನೀವು ಆ ಲೆಕ್ಕ ಯಾವುದು ಅಂತ ನೋಡೋದಕ್ಕಿಂತ ಸೂತ್ರಗಳನ್ನ ಕಲ್ತ್ಕೊಂಡಿರಿ. ಪರಿಧಿಯ ಸೂತ್ರ ವಿಸ್ತೀರ್ಣಕ್ಕೆ, ಅರ್ಧವೃತ್ತದ ವಿಸ್ತೀರ್ಣ, ನೆಕ್ಸ್ಟ್ ಚತುರ್ಥಕದ ವಿಸ್ತೀರ್ಣ, ಚೌಕದ ವಿಸ್ತೀರ್ಣ. ಸೊ ಪ್ರತಿಯೊಂದು ವಿಸ್ತೀರ್ಣಗಳು. ಮತ್ತೆ ವೆರಿ ಇಂಪಾರ್ಟೆಂಟ್ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದವನ್ನು ಕಂಡುಹಿಡಿಯುವ ಸೂತ್ರ, ನೆಕ್ಸ್ಟ್ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. Theta by 360 into pi r square ಆದರೆ ವಿಸ್ತೀರ್ಣ, ಕಂಸದ ಉದ್ದಕ್ಕೆ 2 pi r, theta by 360 into 2 pi r ಆಗಿರ್ತದೆ. ಸೊ ಆ ಸೂತ್ರದ ಮೇಲೇ ನಿಮಗೆ ಲೆಕ್ಕಗಳಿರ್ತವೆ. ಸೊ ಇದರಲ್ಲಿ ಮೂರಂಕಕ್ಕೊಂದು ಲೆಕ್ಕವನ್ನು ಕೇಳಿದರೆ ಮಕ್ಕಳ, ಒಂದು ಅಂಕಕ್ಕೆ ಸೂತ್ರವನ್ನು ಕೇಳುವ ಸಾಧ್ಯತೆಗಳು ಹೆಚ್ಚಾಗಿ ನಿಮಗೆ ಬರುವಂಥದ್ದು. ಬಹು ಆಯ್ಕೆ ಪ್ರಶ್ನೆಯಲ್ಲಿ ಸೂತ್ರವನ್ನು ಕೇಳ್ತಾರೆ. ಸೊ ಈಗ ಆರ್ ತ್ರಿಜ್ಯವಿರುವ ವೃತ್ತದಲ್ಲಿ ಪಿ ಕೋನವನ್ನು ಹೊಂದಿರುವಂತಹ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ಸೊ ಹಾಗಾಗಿ ಏನಾಗುತ್ತೆ, ತೀಟಾ ಬೈ 360 ಬದಲಿಗೆ P by 360 into pi r square ಆಗ್ತದೆ. ಸೊ ಹಾಗಾಗಿ ಈ ರೀತಿ ಸೂತ್ರಗಳನ್ನು ಚೆನ್ನಾಗಿ ಕಲ್ತ್ಕೊಂಡಿರಿ. ನೆಕ್ಸ್ಟ್ ಸಮ್ಟೈಮ್ಸ್ ಈ ಥರ ಕೊಡ್ಬೋದು, ವೃತ್ತದ ವ್ಯಾಸ 14 ಸೆಂಟಿಮೀಟರ್ ಅದೇ ಪರಿಧಿಯನ್ನು ಕಂಡುಹಿಡಿರಿ. ವ್ಯಾಸ 14 ಸೆಂಟಿಮೀಟರ್, ಪರಿಧಿ ಕಂಡುಹಿಡಲಿಕ್ಕೆ ಸೂತ್ರ 2 pi r ಆಗ್ತದೆ. ಸೊ ಆ ಪ್ಲೇಸಿಗೆ 2 pi r ಪ್ಲೇಸಿಗೆ ಆರ್ ಅಂತ ಹೇಳಿದ್ರೆ ಏನಾಗುತ್ತೆ, ಇಲ್ಲಿ d by 2 ಆಗ್ತದೆ. ಸೊ 7 ಆಗುತ್ತೆ. ಸೊ ತೆಗೆದುಕೊಂಡು ಮಾಡಿದ್ರೆ ನಮಗೆ ಪರಿಧಿ ಸಿಗ್ತದೆ. ಹಾಗಾಗಿ ಅವುಗಳನ್ನ ಕಲ್ತ್ಕೊಳ್ಳಿ. ನೆಕ್ಸ್ಟು ಒಂದು ಅಂಕಕ್ಕೆ ನಿಮಗೆ ಅದೇ ಹೇಳಿದ್ನಲ್ಲ, ಜಸ್ಟ್ ಅರ್ಧ ಈ ರೀತಿ ಪ್ರಶ್ನೆಗಳಷ್ಟೇ ಬರೋದು. ಬಟ್ ಹೆಚ್ಚಾಗಿ ನಿಮಗೆ 3 ಅಂಕದ ಪ್ರಶ್ನೆಗಳನ್ನೇ ನಿಮಗೆ ಎಕ್ಸಾಮಲ್ಲಿ ಕೇಳ್ತಾ ಇರೋದು ಮಕ್ಕಳ. ಈ ವರ್ಷ ಅಂತೂ 3 ಅಂಕದ ಪ್ರಶ್ನೆನಲ್ಲೇ ಡೆಫಿನೆಟ್ ಕ್ವಶನ್ಸ್ ಇರೋದು. ಚಿತ್ರವನ್ನು ಕೊಡ್ತಾರೆ, ಅರ್ಥ ಮಾಡ್ಕೊಳ್ಳಿ. ಸೊ ಅವರು ಉದ್ದವನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ ಅಥವಾ ವಿಸ್ತೀರ್ಣವನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ, ಲೆಕ್ಕವನ್ನು ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ಏನೇನನ್ನು ಕೊಟ್ಟಿದ್ದಾರೆ ಅದನ್ನು ಬರ್ಕೊಳ್ಳಿ. ಸೊ ಅದನ್ನು ಬರ್ಕೊಂಡು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇದಿಷ್ಟು ಲೆಕ್ಕಗಳನ್ನು ನೀವು ಕಂಪ್ಲೀಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ಈಗ ಎಕ್ಸಾಂಪಲ್ ನೋಡಿ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ 231 ಸೆಂಟಿಮೀಟರ್ ಸ್ಕ್ವೇರ್ ಮತ್ತು ಕಂಸದ ಉದ್ದ 22 ಸೆಂಟಿಮೀಟರ್ ಆದರೆ ತ್ರಿಜ್ಯಾಂತರ ಖಂಡದ ತ್ರಿಜ್ಯವನ್ನು ಕಂಡುಹಿಡಿ. ಇಲ್ಲಿ ಉದ್ದ ಕೊಟ್ಟಿದ್ದಾರೆ, ವಿಸ್ತೀರ್ಣನ ಕೊಟ್ಟಿದ್ದಾರೆ. ಸೊ ತ್ರಿಜ್ಯವನ್ನು ಈಸಿಯಾಗಿ ಕಂಡುಹಿಡಿಬೋದು. ಸಮ್ಟೈಮ್ಸ್ ಈ ರೀತಿ ಲೆಕ್ಕಗಳನ್ನು ಕೇಳ್ತಾರೆ. ಹಾಗಾಗಿ ಇವೆಲ್ಲವನ್ನ ನೀವು ಇದ್ರ ಮೇಲೆ ಪ್ರಾಕ್ಟೀಸ್ ಮಾಡಬೇಕು. ಯಾಕೆಂದರೆ 3 ಅಂಕಕ್ಕೆ ಫಿಕ್ಸೆಡ್ ಕ್ವಶನ್ನು ಇದ್ರಲ್ಲಿ ಬರ್ತದೆ, ಒಂದು 1 ಮಾರ್ಕ್ಸ್ ಕ್ವಶನ್ಸಲ್ಲಿ ಬರ್ತದೆ. ನೆಕ್ಸ್ಟ್ ಅಧ್ಯಾಯ 12, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಸೊ ಈ ಪಾಠದಲ್ಲಿ ಫಸ್ಟ್ ನೀವು ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಕ್ಕಿಂತ ಇಂಪಾರ್ಟೆಂಟು ಸೂತ್ರಗಳು, ಯಾಕೆಂದರೆ ಡೈರೆಕ್ಟಾಗಿ ಸೂತ್ರವನ್ನು ಸಹ ಕೇಳ್ತಾರೆ. ಸೊ ಹಾಗಾಗಿ ಸೂತ್ರವನ್ನು ಕಲ್ತ್ಕೊಳ್ಳಿ. ಸೊ ಆಯತದ ಘನದ ವಕ್ರ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಘನಫಲ, ಘನದ್ದು, ಅದೇ ರೀತಿ ಸಿಲಿಂಡರು, ಶಂಕು, ಗೋಳ, ಅರ್ಧಗೋಳ, ಸೊ ಇವೆಲ್ಲವನ್ನ ನೀವು ಸಂಪೂರ್ಣವಾಗಿ ಸೂತ್ರಗಳನ್ನು ಕಲ್ತ್ಕೊಂಡಿರಿ ಮಕ್ಕಳ. ವಕ್ರ ಮೇಲ್ಮೈ ವಿಸ್ತೀರ್ಣ ಕೇಳ್ಬೋದು, ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಘನಫಲ. ಸೊ ಇಷ್ಟು ಸೂತ್ರದ ಮೇಲೇ ಈ ಒಂದು ಲೆಸನ್ನು ಇರೋವಂಥದ್ದು. ಡೈರೆಕ್ಟಾಗಿ ಸೂತ್ರನ ಒಂದು ಮಾರ್ಕ್ಸಲ್ಲೂ ಕೇಳ್ತಾರೆ. ಆಮೇಲೆ ನೀವು ಲೆಕ್ಕ ಬಿಡಿಸ್ಬೇಕು ಅಂದರೆ ಸೂತ್ರಗಳು ಗೊತ್ತಿರಲೇಬೇಕು. ಹಾಗಾಗಿ ಇವುಗಳನ್ನಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಬಹು ಆಯ್ಕೆಗೆ ಹೆಚ್ಚಾಗಿ ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ ಕೇಳಿರುವಂತೆಲ್ಲ ಸೂತ್ರಗಳೇ ಆಗಿರ್ತವೆ. ಕೆಲವೊಂದು ಈಸಿ ಲೆಕ್ಕಗಳನ್ನು ಬಿಡಿಸ್ಲಿಕ್ಕೆ ನಿಮಗೆ ಕೊಡ್ತಾರೆ ಅಷ್ಟೇ ಮಕ್ಕಳ. ಅದು ಬಿಟ್ಟರೆ ಇನ್ನು ನೆಕ್ಸ್ಟು ಅಲ್ಲಿ ಕೊಟ್ಟಿಲ್ಲ ಅಂದರೆ ಒಂದು ಅಂಕಕ್ಕೂ ಇರ್ತದೆ ಕಂಡುಹಿಡಿಲಿಕ್ಕೆ. ಸೊ ಈಗ ಫಾರ್ ಎಕ್ಸಾಂಪಲ್ ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಕೇಳ್ಬೋದು. ತ್ರಿಜ್ಯ ಆರ್ ಮತ್ತು ಓರೆ ಎತ್ತರ ಎಲ್ಲ ಆಗಿರುವಂಥ ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಸೊ ಹಾಗಾಗಿ ಈ ಪಾಠದಲ್ಲಿ ನಿಮಗೆ ಒಂದು ಅಂಕಕ್ಕೆ ಹೆಚ್ಚಾಗಿ ವಿಸ್ತೀರ್ಣ ಇದು ಸೂತ್ರ ಕೇಳ್ತಾರೆ, ಕೆಲವೊಂದು ಬಾರಿ ಲೆಕ್ಕವನ್ನು ಕೇಳ್ತಾರೆ ಅಷ್ಟೇ. ಅದು ಬಿಟ್ಟರೆ ನಿಮಗೆ 4 ಅಂಕಕ್ಕೆ ಮಕ್ಕಳ ಪ್ರಶ್ನೆಗಳು ಬರೋದು, 4 ಅಥವಾ 5 ಅಂಕ. ಸೊ ಇದು ಡೆಫಿನೆಟ್ ಆಗಿ 4ಕ್ಕೆ ಬರುತ್ತೆ 5ಕ್ಕೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, 4 ಅಥವಾ 5 ಅಂಕಕ್ಕೆ ಬರ್ತದೆ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಚಿತ್ರ ಕೊಟ್ಟಿದ್ದಾರೆ. ಚಿತ್ರದಲ್ಲಿ ತೋರಿಸಿರುವಂತೆ ಸಿಲಿಂಡರಿನ ಎರಡೂ ಬದಿಗಳಲ್ಲಿ ಸಮತ್ರಿಜ್ಯವಿರುವ ಅರ್ಧಗೋಳವನ್ನು ಜೋಡಿಸಿರುವ ಆಕಾರದಲ್ಲಿ ಒಂದು ಹಾಲಿನ ಟ್ಯಾಂಕನ್ನು ನಿರ್ಮಿಸಲಾಗಿದೆ. ಈ ಟ್ಯಾಂಕನ್ನ ಒಟ್ಟು ಎತ್ತರ 6 ಮೀಟರ್ ಮತ್ತು ತ್ರಿಜ್ಯ 1 ಮೀಟರ್ ಆಗಿದೆ. ಈ ಟ್ಯಾಂಕರ್ನಲ್ಲಿ ತುಂಬಬಹುದಾದ ಹಾಲಿನ ಗರಿಷ್ಠ ಪ್ರಮಾಣವನ್ನು ಲೀಟರ್ಗಳಲ್ಲಿ ಕಂಡುಹಿಡಿಯಿರಿ. ಸೊ ಇಲ್ಲಿ ನೋಡಿ, ಈ ರೀತಿ ಚಿತ್ರವನ್ನ ಕೊಟ್ಟು ಇದು ಎರಡು ಸಮಗೋಳಗಳಾಗಿರ್ತವೆ. ಸೊ ಈಗ ಸಂಪೂರ್ಣ ನಮಗೆ ಇದ್ರದ್ದು ವಿಸ್ತೀರ್ಣ ಘನಫಲ ಬೇಕಾಗಿದೆ. ಹಾಗಾಗಿ ಎರಡು ಅರ್ಧಗೋಳಗಳ ಘನಫಲ ಮತ್ತು ಸಿಲಿಂಡರಿನ ಘನಫಲವನ್ನು ಕಂಡುಹಿಡಿದ್ರೆ ನಮಗೆ ಎಷ್ಟು ಪ್ರಮಾಣದ ಹಾಲು ಅದರಲ್ಲಿ ಇಡ್ಸುತ್ತೆ ನಾವು ಕಂಡುಹಿಡಿಬೋದಾಗುತ್ತೆ ಮಕ್ಕಳ. ಸೊ ಹಾಗಾಗಿ ನಾನಿಲ್ಲಿ ಪ್ರಾಬ್ಲಮ್ ಈ ಒಂದು ಅನ್ವಯದ ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ತಾ ಇಲ್ಲ, ಯಾಕೆಂದರೆ ಇದಕ್ಕೆ ನಾನು ಸಪ್ರೇಟ್ ವಿಡಿಯೋಸನ್ನು ಮಾಡಿ ಯಾವೆಲ್ಲ ರೀತಿಯ ಲೆಕ್ಕಗಳನ್ನು ಕೇಳ್ತಾರೆ, ಅನ್ವಯದ ಪ್ರಶ್ನೆಗಳನ್ನು, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳಿಂದ ಆ ಎಲ್ಲ ಲೆಕ್ಕಗಳನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ. ಅವುಗಳ ಆನ್ಸರ್ಸನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಯಾವೆಲ್ಲ ಡೆಫಿನೆಟ್ ಕ್ವಶನ್ಸ್ ಅದನ್ನು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ಮಕ್ಕಳ. ಸೊ ನಾನು ಇದರಲ್ಲಿ ಆನ್ಸರ್ಸನ್ನು ನಾನು ಕೊಟ್ಟಿಲ್ಲ ಆಲ್ರೆಡಿ, ಅದಕ್ಕೆ ಸಪ್ರೇಟ್ ವಿಡಿಯೋನ ನಾನು ಲಾಸ್ಟ್ ಇಯರ್ನಿಂದ ತುಂಬ ವೀಡಿಯೋಸನ್ನು ಮಾಡಿದ್ದೀನಿ, ಅದನ್ನು ಸಹ ನೋಡ್ಕೊಳ್ಳಿ. ಅದರ ಲಿಂಕನ್ನು ಬೇಕಾದರೆ ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸೊ ಹಾಗಾಗಿ ಇವೆಲ್ಲ ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ಈ ಪಾಠದಿಂದ ವೆರಿ ಇಂಪಾರ್ಟೆಂಟ್, 4ರಿಂದ 5 ಅಂಕಕ್ಕೆ ಬರ್ತದೆ. ಸೊ ಇದು ಡಿಫಿಕಲ್ಟ್ ಕ್ವಶನ್ಸ್ ನಮಗೆ ಅಟೆಂಡ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ, ಬಟ್ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಈಸಿಯಾಗಿ ಎಲ್ಲ ಲೆಕ್ಕಗಳನ್ನು ನೀವು ಈ ಪಾಠದಿಂದ ಬಿಡಿಸ್ಬೋದು. ಆಲ್ಮೋಸ್ಟ್ ನಿಮ್ಗೆ ಆಲ್ರೆಡಿ ಪ್ಯಾಟ್ರನ್ ಗೊತ್ತಾಗಿರ್ತದೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಸೊ ಅವ್ರು ಎಂಥ ಡಿಫಿಕಲ್ಟ್ ಚಿತ್ರ ಕೊಟ್ಟಿದ್ರು ಸಹ ನೀವು ಅರ್ಥ ಮಾಡಿಕೊಂಡ್ರೆ ಈಸಿಯಾಗಿ ಇದರಿಂದ ಅಂಕಗಳನ್ನು ನೀವು ಗಳಿಸ್ಬೋದು ಮಕ್ಕಳ. ಸೊ ನೋಡಿ, ಇದಿಷ್ಟು ಅದು 4 ಅಂಕಕ್ಕಾದರೆ ಈ ರೀತಿ ಲೆಕ್ಕಗಳನ್ನು 5 ಅಂಕಕ್ಕೆ ಕೇಳುವ ಸಾಧ್ಯತೆಗಳಿರ್ತವೆ. ಹಾಗಾಗಿ ಹೆಚ್ಚಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಸಂಖ್ಯಾಶಾಸ್ತ್ರ.
ಸೊ ನೆಕ್ಸ್ಟ್ ಸಂಖ್ಯಾಶಾಸ್ತ್ರ ಮಕ್ಕಳ. ಸೊ ಇದರಲ್ಲಿ ನೀವು ಹೆಚ್ಚಾಗಿ ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋಂಥದ್ದು 3 ಕಾನ್ಸೆಪ್ಟ್, 3 ಅಂಕಗಳಿಗೆ ಕೇಳ್ತಾರೆ, ಅದರಲ್ಲೂ ಸಹ ಆಪ್ಷನ್ ಕೇಳ್ತಾರೆ. ಒಂದು ಸರಾಸರಿ, ಮಧ್ಯಾಂಕ, ಬಹುಲಕ. ಸೊ ಹಾಗಾಗಿ ನಿಮ್ಗೆ ಇದರಲ್ಲಿ ನಾ ಹೆಚ್ಚು ಹೇಳಬೇಕಾಗಿರೋ ಅವಶ್ಯಕತೆ ಇಲ್ಲ, ನೀವೇ ಡೈರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ಕೊಬಿಡ್ತೀರ. ಸೊ ಸರಾಸರಿಯಲ್ಲಿ ಬಂದರೆ ಈಗ ನಮಗೆ ವರ್ಗಾಂತರ ಆವೃತ್ತಿ ಕೊಟ್ಟಿರ್ತಾರೆ. ಸೊ ಇದು ನೆಕ್ಸ್ಟ್ ವರ್ಗಾಂತರದ ಮಧ್ಯ ಬಿಂದು ಕಂಡಿಡ್ಕೊಂಡು ಅದನ್ನು ಮತ್ತೆ ಆವೃತ್ತಿಯನ್ನು ಗುಣಿಸಿ ಅದನ್ನು ಕೂಡಿಸಿದ್ರೆ, ಸೊ ಆವೃತ್ತಿಯನ್ನು ಕೂಡಿಸಿ ವರ್ಗಾಂತರ ಅದನ್ನು ಸಮೇಷನ್ ಆಫ್ FI XI ಇಂದ divided by summation of FI ಮಾಡಿಬಿಟ್ರೆ ಸೊ ನಮಗೆ ಸರಾಸರಿ ಗೊತ್ತಾಗ್ಬಿಡುತ್ತೆ. ಸೊ ಈಸಿ ಇದೆ ಮಕ್ಕಳ ಸರಾಸರಿಯನ್ನು ಕಂಡುಹಿಡಿಲಿಕ್ಕೆ. ಸೊ ಎಲ್ಲ ಲೆಕ್ಕಗಳನ್ನು, ಸರಾಸರಿ ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಹುಲಕ. ಸೊ ಇಲ್ಲಿ ನೀವೇನು ಮಾಡಿ ಅಂದರೆ 3 ಇದ್ದಾವೆ, ಸರಾಸರಿ, ಬಹುಲಕ, ಮಧ್ಯಾಂಕ. ಸೊ ಯಾವುದಾದ್ರೂ ಒಂದನ್ನು ಬಿಟ್ಟು ಎರಡನ್ನು ಕಂಪ್ಲೀಟ್ ಪ್ರಾಕ್ಟೀಸ್ ಮಾಡಿ. ನೀವು ಬಹುಲಕ ಅಥವಾ ಸರಾಸರಿನ ಕಲ್ತ್ಕೊಳ್ಳಿ, ಮಧ್ಯಾಂಕವನ್ನು ಬಿಟ್ಟರೆ, ಏಕೆಂದರೆ ಎರಡು ಆಪ್ಷನ್ ಕೊಟ್ಟೆ ಕೊಡೋದ್ರಿಂದ ಇದನ್ನು ನಾವು ಹೀಗೆ ಹೇಳ್ಬೋದು. ಸೊ ಹಾಗಾಗಿ ಬಹುಲಕವನ್ನು ಕಂಡಿಟ್ಕೊಳ್ಳಿ. ಸೊ ಇದರಲ್ಲಿ ಯಾವುದು ಹೈಯೆಸ್ಟ್ ಫ್ರೀಕ್ವೆನ್ಸಿ ಬರ್ತದಲ್ಲ, ಸೊ ಅದನ್ನು ನಾವು F1 ಅಂತ ಹೇಳಿ ತಗೊತೀವಿ. ಹಿಂದಿನದನ್ನ ಆವೃತ್ತಿಯನ್ನು F0 ಅಂತ ತಗೋತೀವಿ, ಮುಂದಿನ ಆವೃತ್ತಿಯನ್ನು F1 ಅಂತ ತಗೊಳ್ತೀವಿ, ಆ್ಯಂಡ್ 40ಯನ್ನು ಎಲ್ಲ ಅಂತ ಹೇಳಿ ತಗೊಳ್ತೀವಿ. ಸೊ ಹಾಗಾಗಿ ನಮ್ಗೆ ಇವೆಲ್ಲ ವ್ಯಾಲ್ಯೂಸ್ ಗೊತ್ತಾದರೆ ಸೊ ಬಹುಲಕದ ಸೂತ್ರಕ್ಕೆ ನಾವು ಹಾಕ್ಬಿಟ್ರೆ ಈಸಿಯಾಗಿ ಲೆಕ್ಕವನ್ನು ಬಿಡಿಸ್ಬೋದು. ಹಾಗಾಗಿ ಸಂಪೂರ್ಣವಾಗಿ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಬಹುಲಕದ ಎಲ್ಲ ಪ್ರಶ್ನೆಗಳು. ಸೊ ಇವೆಲ್ಲವನ್ನ ನೀವು ಪ್ರಶ್ನೆಯನ್ನು ನಾನು ಹೇಳಿದಾಗೆ ಡೌನ್ಲೋಡ್ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟು ಮಧ್ಯಾಂಕ. ಸೊ ಮಧ್ಯಾಂಕಕ್ಕೂ ಅಷ್ಟೇ ವರ್ಗಾಂತರ ಆವೃತ್ತಿ ಇರ್ತದೆ, ಸಂಚಿತ ಆವೃತ್ತಿಯನ್ನು ಬರೆದುಕೊಂಡು ಸೊ ತದನಂತರ ನೀವು n/2 ಅನ್ನು ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಆ ಲೆಕ್ಕವನ್ನು ಸಹ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇದಿಷ್ಟು ನಿಮಗೆ ಎಕ್ಸಾಮ್ಗೆ ಬಹಳಷ್ಟು ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಸಂಭವನೀಯತೆ ಪಾಠಕ್ಕೆ ಬರೋಣ ಮಕ್ಕಳ. ಸೊ ಸಂಭವನೀಯತೆಯಲ್ಲಿ ಈ ಕಾನ್ಸೆಪ್ಟ್ ನೋಡ್ಕೊಳ್ಳಿ ಫಸ್ಟ್ ಯಾವಾಗ್ಲೂ. ಸೊ ಒಂದು ಅಂಕಕ್ಕೆ ಈ ರೀತಿ ಕೇಳ್ತಾರೆ, ಒಂದು ಘಟನೆ P of A is equals to 0.05 ಆದರೆ ಪಿ ಆಫ್ ಎ ಬಾರ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಇದು ಒಂದು ಘಟನೆ, ಇದು ಅಸಂಭವನೀಯ ಘಟನೆ. ಹಾಗಾಗಿ 1 ಮೈನಸ್ 0.05 ಮಾಡಿದ್ರೆ will get 0.95 ಆಗ್ತದೆ. ಸೊ ಈ ರೀತಿ ಲೆಕ್ಕಗಳನ್ನು ನಿಮಗೆ ಒಂದು ಅಂಕಕ್ಕೆ ಕೇಳ್ತಾರೆ. ಮತ್ತೆ ಒಂದು ಖಚಿತ ಘಟನೆ ಸಂಭವನೀಯತೆ ಬೆಲೆ ಎಷ್ಟು? ಖಚಿತ ಘಟನೆ ಅಂತ ಹೇಳಿ ಬಂದರೆ ಸಂಭವನೀಯತೆ ಯಾವಾಗಲೂ ಒಂದಾಗಿರ್ತದೆ. ಅರ್ಥ ಆಗ್ತಾ ಇದೆಯಾ? ಸೊ ಹಾಗಾಗಿ ಇದನ್ನು ನೋಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ 2 ಅಥವಾ 3 ಅಂಕಕ್ಕೆ, ಹೆಚ್ಚಾಗಿ ನಿಮಗೆ 2 ಅಂಕಕ್ಕೇ ಮಕ್ಕಳ ಕೇಳುವಂಥದ್ದು, 3 ಅಂಕಕ್ಕೆ ಕೇಳಲ್ಲ ಈ ಪಾಠದಿಂದ. ಸೊ ಮುಖಗಳ ಮೇಲೆ 1 ರಿಂದ 6 ಸಂಖ್ಯೆಗಳನ್ನು ಬರೆದಿರುವ ಒಂದು ಘನಾಕೃತಿಯ ದಾಳವನ್ನು 2 ಬಾರಿ ಉರುಳಿಸಿದಾಗ ಮುಖಗಳ ಮೇಲಿನ ಸಂಖ್ಯೆಗಳ ಮೊತ್ತ 10 ಬರುವ ಸಂಭವನೀಯತೆ ಎಷ್ಟು? ಸೊ 2 ಬಾರಿ ಉರುಳಿಸಿದಾಗ ನಮಗೆ ಹಾಗಾದರೆ ಫಲಿತ ಘಟನೆಗಳು ಒಟ್ಟಾಗಿ ನಡೆಯುವಂತಹ ಘಟನೆ ಟೋಟಲ್ ಸ್ಯಾಂಪ್ಲಿಂಗ್ಸೇ 36 ಆಗ್ತದೆ. ಅದರಲ್ಲಿ ಎರಡನ್ನ ಕೂಡಿಸಿದಾಗ 10 ಬರುವಂಥದ್ದು ಯಾವುದು? ಸೊ ನೀವು ಇಲ್ಲಿಂದ ತಗೋಬೇಕು.
5 + 5, 5 + 4, 5 + 6 + 4, 6 ಪ್ಲಸ್ ಆ ರೀತಿ ಇದನ್ನು ನೀವು ತಗೊಂಡು ಎಷ್ಟು ಬರ್ತದೆ ಆ ಸ್ಯಾಂಪ್ಲಿಂಗು, ಸೊ ಅದಕ್ಕೆ ಡಿವೈಡೆಡ್ ಬೈ 36 ಮಾಡಿದ್ರೆ ಸಿಕ್ಬಿಡ್ತದೆ. ಹಾಗಾಗಿ ಈ ಲೆಕ್ಕಗಳು ಇದ್ರ ಮೇಲಂತೂ ಯಾವ ಲೆಕ್ಕನೂ ಮಿಸ್ ಮಾಡಲೇಬೇಡಿ ಮಕ್ಕಳೇ, ಹೆಚ್ಚಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಬಹಳ ಈಸಿ ಇದ್ದಾವೆ ಈ ಒಂದು ಕಾನ್ಸೆಪ್ಟ್ ಮೇಲೆ, ಸಂಭವನೀಯತೆ ಮೇಲೆ. ಬೇರೆ ಯಾವ ಕಾನ್ಸೆಪ್ಟ್ ನೀವು ಮಿಸ್ ಮಾಡಿದ್ರು ಸಂಭವನೀಯತೆ ಮೇಲೆ ಮಿಸ್ ಮಾಡಲೇಬೇಡಿ, ಯಾಕೆಂದರೆ ಇವು ಈಸಿಯಾಗಿ ಅಂಕಗಳನ್ನು ಗಳಿಸುವಂತಹ ಪಾರ್ಟ್ ಆಗಿರ್ತದೆ. ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ, ನಾಳೆ ಎಕ್ಸಾಮನ್ನು ಚೆನ್ನಾಗಿ ಮಾಡಿ. ಅದೇ ರೀತಿ ಫೈನಲ್ ಎಕ್ಸಾಮ್ಸ್ಗೂ ಈ ಕ್ವಶನನ್ನು ನೀವು ಪ್ರಾಕ್ಟೀಸ್ ಮಾಡಲೇಬೇಕು, ಯಾಕೆಂದರೆ ಇದು ಬರೀ ಸ್ಟೇಟ್ ಲೆವೆಲಿಗೆ ಮಾತ್ರ ಅಲ್ಲ, ಫೈನಲ್ ಎಕ್ಸಾಮ್ಗೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.